Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸುನಿ ಇವತ್ತು ಒಂದು ಪ್ರಾಪರ್ಟಿ ನೋಡಕ್ ಹೋಗ್ತಾ ಇದೀವಿ. ತುಂಬಾ ಜನ ಕೇಳ್ತಾ ಇದ್ರಿ ನೀವು ನಿಮ್ಮ ಮನೆ ವಿಷಯ ಏನಾಯ್ತು ಎತ್ತ ಅಂತ. ಸೊ ನಡೀತಾನೇ ಇದೆ. ಇವತ್ತು ಒಂದು ಸುನಿಗೆ ಪ್ರಾಪರ್ಟಿ ತೋರ್ಸಕ್ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ನಿಮ್ಮನ್ನು ಕೂಡ ತೋರಿಸ್ತೀನಿ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ please like, share and comment. And ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಓಕೆ ಗೈಸ್, ನೋಡಿದ್ದೀರಲ್ಲ ಎಷ್ಟು ಚೆನ್ನಾಗಿದೆ ನೋಡಿ ವೆದರ್ ಆಗಿರ್ಬೋದು, ಇಲ್ಲಿನ ಸುತ್ತಮುತ್ತ ವಾತಾವರಣ ಎಲ್ಲ. ಲಾಸ್ಟ್ ಟೈಮ್ ಕೂಡ ನಿಮಗೆ ತೋರಿಸಿದೆ. ಈ ಸತಿ ಸುನಿ ಕೂಡ ಬಂದಿದ್ದಾರೆ, ಅವ್ರಿಗೂ ಒಂದಷ್ಟು ಕ್ವಶನ್ಸ್ ಇದೆ ಕೇಳೋದು. ಆ್ಯಂಡ್ ಅವರು ನೋಡಲಿ ಪ್ರಾಪರ್ಟಿ ಹೇಗಿದೆ ಏನು ಅಂತ. ನಾನು ಫುಲ್ ಡೀಟೇಲ್ಸ್ ಎಲ್ಲ ಇವ್ರದ್ದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ತುಂಬ ಡೆವಲಪ್ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಮಣ್ಣು ರೋಡ್ ಇತ್ತು, ಇವಾಗೆಲ್ಲ ಮಾಡ್ತಾ ಇದ್ದಾರೆ, ಎಷ್ಟು ಬೇಗ ಬೇಗ ಮಾಡ್ತಾ ಇದ್ದಾರೆ. ಆ್ಯಂಡ್ ತುಂಬ ಜನ ಇಲ್ಲಿ ಪ್ಲಾಟ್ಸ್ ಕೂಡ ತೊಗೊತಾ ಇದ್ದಾರೆ. ಸೊ ನೀವು ಕೂಡ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೂ ಬೇಕಂದರೆ ಒಂದು ಸತಿ ಫ್ರೀ ಸೈಟ್ ವಿಸಿಟ್ನ ಕೊಡಿ, ನೋಡಿ ಹೇಗಿದೆ ಏನು ಎತ್ತ ಅಂತ. ಇಲ್ಲಿ ತುಂಬ ನವಿಲುಗಳಿದೆ, ಎಷ್ಟು ಚೆನ್ನಾಗಿ ಕೂಗ್ತಾಯಿತ್ತು. ಆ್ಯಂಡ್ ನಾವು ಒಂದು ನಾಲ್ಕೈದು ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ವೆದರ್ ಕೂಡ ತುಂಬಾ ಪ್ಲೆಸೆಂಟಾಗಿತ್ತು. ಆ್ಯಂಡ್ ತುಂಬ ಬಿಸಿಲು ಅನಿಸಿಲ್ಲ. ಸುತ್ತಮುತ್ತ ನೀವು ಎಲ್ಲಿವರೆಗೂ ಕಣ್ಣು ಹಾಯಿಸ್ತೀರ ಅಲ್ಲಿವರೆಗೂ ಗ್ರೀನರಿನೇ ಇದೆ. ಸೊ ಬೆಸ್ಟ್ ಲೊಕೇಶನ್ ಆ್ಯಂಡ್ ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ನಿಮಗೆ ಒಂದು ಸೈಟ್ ಸಿಗುತ್ತೆ. ಸೊ ಅದನ್ನು ನಾನು ಹೇಳ್ಬೋದು. ಆ್ಯಂಡ್ ಇನ್ನೊಂದು ನಾನು ವಿಷಯ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು. ಅದೇನೆಂದರೆ, ನನ್ನ ತುಂಬ ಜನ ಕೇಳ್ತಾ ಇರ್ತಾರೆ, ಸ್ವಾತಿ ನಿಮ್ಮದು ಲವ್ ಮ್ಯಾರೇಜ್ ಆ್ಯಂಡ್ ಇವಾಗ ಹೇಗಿದ್ದೀರಾ ನೀವು, ಅದೆಲ್ಲ ನೋಡಿದಾಗ ಖುಷಿ ಆಗುತ್ತೆ ಅಂತ. ಬಟ್ ನಮ್ಗೆ ಇನ್ನೂ ಗೋಲ್ಸ್ ಇದೆ, ಒಂದು ಸ್ವಂತ ಮನೆ ಅಂತ ಮಾಡ್ಕೊಬೇಕು. ಯಾಕಂದರೆ ನಮ್ಮನ್ನ ಅವಾಗ ನೋಡಿ ತುಂಬ ಮಾತಾಡ್ದವ್ರಿದ್ದಾರೆ, ಅವ್ರ ಮುಂದೆ ನಾವು ಚೆನ್ನಾಗಿದ್ದಿದ್ದು ತೋರಿಸ್ಬೇಕು ಅನ್ನೋದು ಒಂದು ಹಠ ಛಲ ಇದೆ. ಸೊ ನಾನು ಈಗಿನ ಲವರ್ಸ್ ಯಾರಿರ್ತಾರೆ, ಹೊಸ್ದಾಗಿ ಲವ್ ಮಾಡ್ತಾ ಇರ್ತಾರೆ, ಇಲ್ಲ ಮದುವೆ ಮಾಡ್ಕೊಂಡಿರ್ತಾರೆ, ಅವ್ರಿಗೆ ಹೇಳೋದಿದೆ, ಲೈಫಲ್ಲಿ ಒಂದು ಗೋಲ್ ಇರಲಿ. ಆ್ಯಂಡ್ ನಿಮ್ಮನ್ನು ನೋಡಿ ಯಾರು ನಿಮ್ಮ ಸುತ್ತಮುತ್ತ ಇರೋರೇ ಮಾತಾಡಿರ್ತಾರೆ ನೋಡಿ, ಅವ್ರ ಮುಂದೆ ಚೆನ್ನಾಗೇ ಬದುಕಿ ಬಾಳಿ ತೋರಿಸಿ, ಒಂದೊಳ್ಳೆ ಸೈಟ್ ಕಾರ್ ಮನೆ ಮಾಡಿಕೊಂಡು ಅವ್ರು ಯಾರು ನಿಮ್ಮ ಬಗ್ಗೆ ಒಂದು ಬೆರಳು ಮಾಡಿ ಮಾತಾಡಬಾರ್ದು, ಆ ಥರ ಇದ್ದು ತೋರಿಸಿ. ಅವಾಗ ನೋಡಿ ಲೈಫ್ ಎಷ್ಟು ಚೆನ್ನಾಗಿರುತ್ತೆ ಅಂತ. ನಾವು ಅದಕ್ಕೆ ಅಂತ ತುಂಬ ಕಷ್ಟಪಡ್ತಾ ಇದ್ದೀವಿ, ತುಂಬ ಕಡೆ ನೋಡ್ತಾ ಇದ್ದೀವಿ, ಇನ್ನೂ ಎಲ್ಲಾಗಿ ಬರುತ್ತೆ ಏನು ಅಂತ ಗೊತ್ತಿಲ್ಲ. ಒಂದಷ್ಟು ವಿಷಯ ನಾನು ಮುಂಚೆ ಅಷ್ಟು ಶೇರ್ ಮಾಡ್ತಾಯಿಲ್ಲ, ಯಾಕಂದರೆ ಬೇಡ ಅಂತ. ಎಲ್ಲ ಆಗಲಿ, ಎಲ್ಲ ಆದಮೇಲೆ ಒಂದು ಬಿಗ್ ಸರ್ಪ್ರೈಸ್ ಥರ ರಿವೀಲ್ ಮಾಡ್ತೀನಿ. ಸೊ ಚಾನಲ್ನ ನೋಡ್ತಾ ಇರಿ, ನಿಮಗೆ ಗುಡ್ ನ್ಯೂಸ್ ಸಿಕ್ಕೇ ಸಿಗುತ್ತೆ. ಒಂದಷ್ಟು ವಿಷಯಗಳನ್ನ ನಾನು ಹೈಡ್ ಮಾಡ್ತಾಯಿದ್ದೀನಿ, ಅದಕ್ಕೆ ಸಾರಿ ಕೂಡ ಕೇಳ್ತೀನಿ, ಬೇಜಾರು ಮಾಡ್ಕೊಬೇಡಿ. ಟೈಮ್ ಬಂದಾಗ ನಾನು ನಿಜವಾಗ್ಲೂ ನಿಮ್ಮೆಲ್ಲರಿಗೂ ತಿಳಿಸ್ತೀನಿ.
ಗೈಸ್, ನಾವು ಇವತ್ತು ಬಂದಿದ್ದೀವಿ ರಿತಿ ರೆಸಿಡೆನ್ಸಿ. ನೀವು ನೋಡಿರ್ಬೋದು, ಲಾಸ್ಟ್ ಟೈಮ್ ನಾನು ನನ್ನ ತಮ್ಮ ಬಂದಿದ್ವಿ, ಸುನಿ ನೋಡಿರ್ಲಿಲ್ಲ. ಸೊ ಹಾಗಾಗಿ ಅವನ್ನ ಕೂಡ ಕರ್ಕೊಂಡು ಬಂದೆ, ನೋಡೋಣ. ಆ್ಯಂಡ್ ಅವ್ರಿಗೂ ಇಂಟ್ರೆಸ್ಟ್ ಇತ್ತು ಯಾವ ಥರ ಇದೆ ಏನು ನೋಡಬೇಕು ಇಲ್ಲೆಲ್ಲ ಜಾಗ, ಆ್ಯಂಡ್ ನಾವು ಯಾವ್ದ್ರಲ್ಲಾದ್ರು ಇನ್ವೆಸ್ಟ್ ಮಾಡಬೇಕು ಅಂತ ತುಂಬ ದಿವಸದಿಂದ ಅನ್ಕೊತಾ ಇದ್ವಿ. ಸೊ ಹಾಗಾಗಿ ಬಂದಿದ್ದೀವಿ. ಆ್ಯಂಡ್ ಸರ್ನ ನಾನು ಲಾಸ್ಟ್ ಟೈಮ್ ಮಾತಾಡ್ಸಿದ್ದೆ. ಇವಾಗ ನಾನು ಒಂದಷ್ಟು ಕ್ವಶನ್ ಕೇಳ್ತೀನಿ, ಸುನಿಗೂ ಒಂದಷ್ಟು ಕ್ವಶನ್ಸ್ ಇದೆ, ಅವರು ಕೇಳ್ತಾರೆ. ಸೊ ಮಾತಾಡ್ಸೋಣ. ಸರ್ ಹೇಗಿದ್ದೀರಾ?
ಚೆನ್ನಾಗಿದೆ ಮೇಡಮ್, ತಾವು?
ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಆ್ಯಂಡ್ ಲಾಸ್ಟ್ ಟೈಮು ನಾನು ಒಂದಷ್ಟು ಕ್ವಶನ್ಸ್ನ ನಿಮ್ಮನ್ನ ಹೇಳಿದ್ರೆ ಇವಾಗ ಒಂದಷ್ಟು ನ್ಯೂ ಸಬ್ಸ್ಕ್ರೈಬರ್ಸ್ ಕೂಡ ಇರ್ತಾರೆ, ಅವ್ರಿಗೂ ಇನ್ನೊಂದ್ಸತಿ ಇನ್ಫಾರ್ಮೇಶನ್ ಕೊಡೋಣ. ಆ್ಯಂಡ್ ನಿಂದ ಏನು ಡೌಟ್ಸ್ ಇದೆ ಆಮೇಲೆ ನೀವು. ಸರ್, ಇಲ್ಲಿ ಪರ್ ಸ್ಕ್ವೇರ್ ಫೀಟ್ ಎಷ್ಟು?
1200 ಕೋಟ್ ಮಾಡ್ತಾ ಇದ್ದೀವಿ.
ಓಕೆ, ಇದು ಎಲ್ಲಿ ಬರುತ್ತೆ ಲೊಕೇಶನ್?
ಇದು ಟಿ ಬೇಗೂರಿಂದ 4 ಕಿಲೋಮೀಟರ್ಸ್ ನಿಮಗೆ ಬ್ಯಾಡ್ರಲ್ಲೇ ಅಂತ ಊರು. ಹೈವೇಯಿಂದ ಒಂದು 2.5 ಕಿಲೋಮೀಟರ್ ಒಳಗಡೆ ಇರೋದು ಊರು ಕಟ್.
ನಾವು JP ನಗರಿಂದ ಬಂದಿದ್ದೀವಿ. ನಮ್ಗೇನು ಅಷ್ಟು ದೂರನೇ ಆಗಿಲ್ಲ, ಆಲ್ಮೋಸ್ಟ್ ಒಂದು 30-45 ಮಿನಿಟ್ಸಲ್ಲಿ ರೀಚ್ ಆಗ್ಬಿಡ್ಬೋದು. ರೋಡ್ ತುಂಬ ಚೆನ್ನಾಗಿದೆ, ನೀವು ಬಂದಂಗೆ ಅನ್ಸಲ್ಲ. ಇವಾಗ ನೋಡಿ, ಪಕ್ಷಿಗಳು ಕೂಗೋದು ಅದೆಲ್ಲ ಕೇಳಿಸ್ತಾ ಇರುತ್ತೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ಇಲ್ಲಿ ವೆದರ್. ಏನಾದ್ರು ಮನೆ ಮಾಡ್ಕೊಂಡಂತೂ ಸೂಪರ್ ಆಗಿರುತ್ತೆ ಇಲ್ಲಿರೋದಕ್ಕೆ. ಜಾಗ ತುಂಬ ಚೆನ್ನಾಗಿದೆ, ನಂಗೆ ಅದು ತುಂಬಾನೇ ಇಷ್ಟ ಆಯಿತು. ಆ್ಯಂಡ್ ಸರ್, ಇಲ್ಲಿ ಸುತ್ತಮುತ್ತ ಕಾಲೇಜ್ ಆಗಿರ್ಬೋದು, ಹಾಸ್ಪಿಟಲ್ಸ್ ಮೇನು ಎಮರ್ಜೆನ್ಸಿಗೆ
ಹಾಸ್ಪಿಟಲ್
ಹ್ಞೂ ಹ್ಞೂ ನಿಮ್ಗೆ ಎಲ್ಲನೂ ಹಾಸ್ಪಿಟಲ್ಸ್, ಸ್ಕೂಲು, ಕಾಲೇಜಸ್ ಮತ್ತು ದಿನಚರಿಗೆ ಏನಾದರೂ ಬೇಕಂದ್ರೂ ಇವೆಲ್ಲನೂ ಒಂದು 3 to 4 kilometers available ಇರೋಂಥ ಏರಿಯಾ.
ಅದು ಏನೇನಿದೆ?
ನಿಮಗೆ ನೀವು ಬರ್ತಾನು ನೋಡಿರ್ಬೋದು. ಜಸ್ಟ್ ಒಂದು 2.5 ಕಿಲೋಮೀಟರ್ ಮುಂದಕ್ಕೆ ಹೋದರೆ ಹೈವೇದಲ್ಲೇ ನಿಮಗೆ ಸಿದ್ಧಾರ್ಥ್ ಮೆಡಿಕಲ್ ಕಾಲೇಜಸ್ಸು, ಹಾಸ್ಪಿಟಲ್ಸ್ ಎಲ್ಲನೂ ಇದೆ. ನಿಮ್ಗೆ ಇಲ್ಲಿ 1.5 ಕಿಲೋಮೀಟರ್ದಲ್ಲೇ ನಿಮಗೆ ಪ್ರೈವೇಟ್ ಸ್ಕೂಲ್ಸ್ ಇದೆ, ಗೌರ್ಮೆಂಟ್ ಸ್ಕೂಲ್ಸು ಅವೈಲೇಬಲ್ ಇದೆ. ಡಿ ಮಾರ್ಟನು ಅಷ್ಟೇ, 3.5 ಕಿಲೋಮೀಟರ್ ದೂರದಲ್ಲೇ ಇದೆ.
ಹೌದು, ನೋಡಿದ್ವಿ ಬರುವಾಗ.
ಸೊ ಎಲ್ಲನೂ ನಿಯರ್ ಬೈ ಇರೋಂಥ ಏರಿಯಾ.
ಸರ್, ಇಲ್ಲಿ ಸೈಟ್ ಮೆಜರ್ಮೆಂಟ್ಸ್ ಏನೇನಿದೆ?
30 50, 30 40, 30 30 ಮತ್ತು ಔಟ್ ಸೈಡ್ಸ್ ಅವೈಲೇಬಲ್ ಇದೆ.
ಫೇಸಿಂಗ್ಸ್ ಯಾವ್ದು ಬರುತ್ತೆ?
ಈಸ್ಟ್ ವೆಸ್ಟೇ ಮ್ಯಾಕ್ಸಿಮಮ್ ಇದೆ.
ತುಂಬಾ ಜನ ಅದನ್ನ ನೋಡ್ತಾರೆ, ನಮ್ಗೆ ಈಸ್ಟ್ ಸೈಟೇ ಬೇಕು ಫೇಸಿಂಗು ಅಂತೆಲ್ಲ. ಸೊ ಇವಾಗ ಎಷ್ಟು ಸೈಟ್ಸ್ ಇದೆ ಸರ್ ಇಲ್ಲಿ?
ಟೋಟಲ್ 122 ಸೈಟ್ಸ್ ಇದೆ.
ಹಾ,
ಅದರಲ್ಲಿ ನಿಮ್ಗೆ ಆಲ್ಮೋಸ್ಟ್ ಒಂದು 30 to 40 sites sold out ಆಗಿದೆ ಆಲ್ರೆಡಿ.
ಓಕೆ. ಇವಾಗ ನಾರ್ತೇ ಬೇಕು ಈಸ್ಟೇ ಬೇಕು ಅಂತ ಬಂದ್ರೆ ಸಿಗುತ್ತಾ?
ಹಾಂ, ಸಿಗುತ್ತೆ. ಈಸ್ಟ್ ಫೇಸಿಂಗ್ ಅಂತೂ ಜಾಸ್ತಿನೇ ಇದೆ, ಸಿಗ್ಬೋದು.
ಹಾ, ನಿಮ್ಗೆ ಏನಾದ್ರು ಪರ್ಟಿಕ್ಯುಲರ್ ಆಗಿ ಇದೇ ಫೇಸಿಂಗ್ ಸೈಟ್ ಬೇಕು ಅಂದ್ರೆ ನೀವು ಬೇಗ ಬಂದು ನೋಡ್ಕೊಂಡ್ರೆ ನಿಮ್ಗೆ ನಿಮ್ಮ ಚಾಯ್ಸ್ ಮಾಡ್ಕೊಬೋದು ಯಾವ ಸೈಟ್ ಬೇಕು ಏನು ಅಂತ. ಅಂಡ್ ಈಗ ಸುನಿ ಕೇಳ್ತಾರೆ,
ಸರ್, ಇದು ಏನು ಬುಕ್ಕಿಂಗ್ ಪ್ರೊಸೀಜರ್ ಏನು ಸ್ಟಾರ್ಟಿಂಗ್?
ಬೇಸಿಕಲಿ ಇದು ಬುಕಿಂಗ್ ಪ್ರೊಸೀಜರ್ ಬಂದ್ಬಿಟ್ಟು ಬುಕಿಂಗ್ ಅಮೌಂಟ್ ಅಂತ 50,000 ಅಂತ ಕೊಟ್ಟಿದ್ವಿ.
ಓಕೆ,
ಫಸ್ಟ್ ನೀವು ಫ್ಯಾಮಿಲಿ ಜೊತೆ ವಿಸಿಟ್ ಮಾಡಿ ಏನಾದರೂ ಇಂಟ್ರೆಸ್ಟ್ ಆಯ್ತಂದ್ರೆ ಸ್ಪಾಟ್ ಬುಕಿಂಗ್ ಅಂತ ಕನ್ಸಿಡರ್ ಮಾಡ್ತೀವಿ. ಈ ಸ್ಪಾಟ್ ಬುಕಿಂಗಲ್ಲಿ ಏನಂದರೆ ಇನ್ಸ್ಟೆಂಟ್ ಅದೇ ನೀವು ನೋಡ್ಕೊಂಡು ಬುಕ್ ಮಾಡ್ಕೊಂಡು 50,000 ಬುಕ್ ಆಗುತ್ತೆ. ನಿಮ್ಗೊಂದು 13 ಡೇಸ್ ಟೈಮ್ ಪೀರಿಯಡ್ ಕೊಡ್ತೀವಿ, 12 to 13 days. ಇದ್ರ ಒಳಗಡೆ ನಿಮ್ಗೆ ಲೀಗಲ್ ಒಪಿನಿಯನ್ಸ್ ಅದು ತೊಗೋಬೋದು, ಅಥವಾ ನಿಮ್ಗೆ ಬ್ಯಾಕ್ ಎಂಡಲ್ಲಿ ಮತ್ತು ಈ ಫಂಡ್ಸ್ ಅರೇಂಜ್ ಮಾಡ್ಕೋಬೇಕಾದ್ರೂ ಒಂದು ಸ್ವಲ್ಪ ಟೈಮ್ ಬೇಕಲ್ಲ. ಸೊ ಅದಕ್ಕೋಸ್ಕರ ಒಂದು 10 ಡೇಸ್ ಟೈಮ್ ಪೀರಿಯಡ್ ಕೊಟ್ಟಿದ್ವಿ.
ಇದು ಡಾಕ್ಯುಮೆಂಟ್ಸ್ ಏನನ್ನು ನೀವು ಕೊಡ್ತೀರಾ? ನಮ್ಮದು legal verification.
Complete land document ಎಲ್ಲ ಪ್ರೊವೈಡ್ ಮಾಡ್ತೀವಿ.
ಇದು ಲೋನ್ ಅವೈಲೇಬಲ್ ಇದೆ? ಯಾವ ನಿಮ್ಮ ಕಡೆಯಿಂದನಾ ಇಲ್ಲ ನಮ್ಮ ಕಡೆಯಿಂದ?
ಹಾಂ, ಲೋನ್ಸ್ ನಾವೇ ಬ್ಯಾಂಕ್ಸ್ ಟೈಅಪ್ ಆಗಿದ್ವಿ. ನಮಗೆ ಪ್ರೈವೇಟ್ ಬ್ಯಾಂಕ್ಸ್ ಆದರೂ ನ್ಯಾಷನಲೈಸ್ ಬ್ಯಾಂಕ್ ಆದರೂ ಎಲ್ಲನೂ.
ಲೋನ್ಸ್ ಕೂಡ ಮಾಡಿಸ್ಕೊಡ್ತಾರೆ.
ಲೋನ್ ಪ್ರೊವೈಡ್ ಆಗ್ತದೆ.
ನಾನು ಏನ್ ಹೇಳ್ತೀನಿ ಅಂದ್ರೆ ಒಂದ್ಸತಿ ಬನ್ನಿ ನೋಡಿ ಜಾಗನ, ಇಷ್ಟ ಆದ್ರೆ ನೀವು ಪೇಪರ್ಸ್ನ ತಗೊಂಡು ಹೋಗಿ ನಿಮ್ಮ ಲಾಯರ್ ಹತ್ರ ಒಂದ್ಸತಿ ಕ್ರಾಸ್ ಚೆಕ್ ಮಾಡ್ಕೊಬೋದು ಅಲ್ವಾ ಸರ್?
ಹೌದು.
ನಿಮ್ಮ ಸೇಫ್ಟಿಗೆ ನೀವು ಮಾಡ್ಕೊಳ್ಳಿ, ಅದು ಬೆಸ್ಟ್ ಅಂತ ಹೇಳ್ತೀನಿ. ಇದೇ ಅಲ್ಲ, ಎಲ್ಲೇ ನೀವು ತಗೊಂತೀನಿ ಅಂದ್ರೂ ಆ ಒಂದು ಪ್ರೊಸೀಜರ್ ಬೆಸ್ಟು, ಮಾಡಿಸ್ಕೊಳ್ಳಿ. ಆಮೇಲೆ ನಿಮ್ಗೆ ಇಷ್ಟ ಆಯ್ತು, ಲೊಕೇಶನ್ ಎಲ್ಲ ಇಷ್ಟ ಆಯ್ತು ಅಂದ್ರೆ ನೀವು ಪ್ರೊಸೀಡ್ ಮಾಡ್ಬೋದು. ಸರ್ ಹೇಳ್ದಂಗೆ ತುಂಬಾ ಅವ್ರು ಫ್ಲೆಕ್ಸಿಬಲ್ ಆಗಿರ್ತಾರೆ. ಡೌನ್ ಪೇಮೆಂಟ್ ಆಗಿರ್ಬೋದು, ಲೋನ್ ಮಾಡಿಸ್ಕೊಡಕ್ಕೂ ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಸೊ ಅದು ಕೂಡ ಬೆಸ್ಟ್ ಅನ್ಸುತ್ತೆ.
ಏನೇನು ರೆಡಿ ಆಗಿದೆ ಆಲ್ಮೋಸ್ಟ್? ಅಂದರೆ ನಿಮ್ಮ ಇವಾಗ ಸೈಟ್ ಕೊಡ್ತಾ ಇದ್ದೀರಾ ಅಂತ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀರಾ? ಏನನ್ನು ನೀವು ಅರೇಂಜ್ ಮಾಡ್ಕೊಂಡು?
ಈಗ 1.5 ಮಂತ್ ಆಯಿತು ನಾವು ಸ್ಟಾರ್ಟ್ ಮಾಡಿ. ಸೊ ಇದರಲ್ಲಿ ನಿಮ್ಗೆ ಆಲ್ರೆಡಿ ರೋಡ್ ಸಿಸ್ಟಮು ಮತ್ತು ಡ್ರೈನೇಜ್, ಎಲೆಕ್ಟ್ರಿಸಿಟಿ ಇವೆಲ್ಲನೂ ಆಲ್ರೆಡಿ ವರ್ಕ್ ನಡೀತಾ ಇದೆ. ಇನ್ನೊಂದು ತಾರ್ ರೋಡು ಮತ್ತು ಲೈನಿಂಗ್ ಒಂದು ಎಳಿಬೇಕು. ಸೊ ಇದೊಂದು ಪೆಂಡಿಂಗ್ ಇದೆ.
ಅಪಾರ್ಟ್ ಫ್ರಮ್ this ಏನೇನಿದೆ ಅಂದರೆ ಸರ್, ನೀವೇನೇನು ಫೆಸಿಲಿಟಿ ಕೊಡ್ತೀರಾ ನೀವು? ಸೆಕ್ಯೂರಿಟಿ
ಫುಲ್ಲಿ ನಿಮಗೆ ಅಂದರೆ ಏನಂತ ಗೇಟೆಡ್ ಕಮ್ಯುನಿಟಿ ಫೆಸಿಲಿಟೀಸ್ ಏನೇನು ಬೇಕೋ ಎಲ್ಲನೂ ಪ್ರೊವೈಡ್ ಮಾಡ್ತಾರೆ. ಕಾಂಪೌಂಡು ವಿತ್ ಸೆಕ್ಯೂರಿಟಿ ಸಿಸ್ಟಮ್ ಎಲ್ಲನೂ ಇದು ಮಾಡ್ತಾ ಇದ್ವಿ. ನೆಕ್ಸ್ಟ್ 5 ಇಯರ್ಸ್ಗೂ ನಾವೇ ಮೇಂಟೆನೆನ್ಸ್ ಫ್ರೀ ಅಂತಲೂ ನಮ್ಮವರೇ ಇರ್ತಾರೆ ಇಲ್ಲಿ. ಸೊ ನೆಕ್ಸ್ಟ್ 5 ಇಯರ್ಸ್ ಮೇಂಟೆನೆನ್ಸ್ ಏನಿದ್ರು ನಾವೇ
ಸರ್, ಇನ್ನೊಂದು ಇವಾಗ ತುಂಬಾ ಜನಕ್ಕೆ ತಲೆನೋವಿರೋದು ಬೆಂಗಳೂರಲ್ಲಿ ನೀರ್ದು. ಇಲ್ಲಿ ನೀರ್ ಫೆಸಿಲಿಟೀಸ್ ಏನಿದೆ, ಹೆಂಗಿದೆ?
ನಾವು ಆ್ಯಕ್ಚುಲಿ ಅದೇ 6 ಬೋರ್ಸ್ ಇದೆ ಕಂಪ್ಲೀಟ್ಲಿ ಲೇಔಟ್ಗೆ ಇವಾಗ ಸದ್ಯಕ್ಕೆ. ಸೊ ಫುಲ್ ಫ್ಲೆಜ್ ಆಗಿ ವಾಟ್ರು ಇದೆ. ಮನೆ ಮನೆಗೆ ಒಂದು ವಾಟರ್ ಲೈನು ಕೊಟ್ಟಿದ್ದೀವಿ. ಇದ್ರ ಜೊತೆಲ್ಲೇ ನಾವು ಅಂದರೆ ಒಂದು ವಾಟರ್ ಟ್ಯಾಂಕ್ನು ಫಿಕ್ಸ್ ಮಾಡ್ಬೇಕಂತ ಇದ್ವಿ ಕಂಪ್ಲೀಟ್ಲಿ ಲೇಔಟ್ಗೆ.
ನೀರ್ದೇನು ಪ್ರಾಬ್ಲಮ್ ಇರಲ್ಲ ಸರ್.
ಪ್ರಾಬ್ಲಮ್ ಅಂತೂ ಏನಿಲ್ಲ.
ಅಂದ್ರೆ ಇವಾಗ ನನ್ನ ಸಬ್ಸ್ಕ್ರೈಬರ್ಸ್ ಈಗ ದೂರದಿಂದ ಬರೋರು ಇರ್ತಾರೆ, ಈ ಜಾಗ ನೋಡ್ಬೇಕಂತ ಇರ್ತಾರೆ, ಅಂತವ್ರಿಗೆ ಏನ್ ಫೆಸಿಲಿಟೀಸ್ ಇದೆ?
ಅವ್ರಿಗೆ ನಮ್ಮ ಟೋಲ್ ಫ್ರೀ ನಂಬರ್ ಒಂದಿದೆ. ಸೊ ಕಾಲ್ ಮಾಡಿ, ಅದು ಕಾಲ್ ಮಾಡಿ ಫಾರ್ ಸಪೋಸ್ ಸೈಟ್ ವಿಸಿಟ್ ಏನಾದರೂ ಬರಬೇಕಂದ್ರೆ ಫ್ಯಾಮಿಲಿ ಜೊತೆಲ್ಲೇ ಬನ್ನಿ ಅಂತಲೇ ನಾವು ಅವರು ಸ್ವಲ್ಪ ಪ್ರಿಫರ್ ಮಾಡ್ತೀವಿ,
ಸ್ಕ್ರೀನ್ ಮೇಲೆ ಹೋಗ್ತಾ ಇರುತ್ತೆ ನೋಡಿ.
ರೆಕಮೆಂಡ್ ಮಾಡ್ತೀರಾ?
ರೆಕಮೆಂಡ್ ಮಾಡ್ತೀವಿ. ಏನಂದರೆ ಈಗ ಡೆಸಿಷನ್ಸ್ ಆದ್ರೂ ಏನಾದರೂ ತೊಗೋಬೇಕಂದ್ರೆ ಇನ್ಸ್ಟಂಟ್ ಡೆಸಿಷನ್ಸ್ ತೊಗೊಳಕ್ಕೆ ಈಸಿ ಆಗಿರುತ್ತೆ. ಸೊ ಅವ್ರಿಗೂ ಅದು ಫ್ರೀ ಕ್ಯಾಬ್ ಫೆಸಿಲಿಟಿ ಇರುತ್ತೆ. ನಮ್ಮವರೇ ಬಂದು ಪಿಕ್ ಮಾಡ್ತಾರೆ ಮತ್ತು ನಿಮ್ಗೆ ತೋರಿಸ್ಕೊಂಡು ಮತ್ತೆ ಅವ್ರು ವಾಪಸ್ ಡ್ರಾಪ್ ಮಾಡ್ತಾರೆ.
ಎಷ್ಟು ರೇಡಿಯಸಲ್ಲಿ ನೀವು ಕ್ಯಾಬ್ ಫೆಸಿಲಿಟಿ?
ಅದು ಬೆಸ್ಟು
ಕಂಪ್ಲೀಟ್ ಏರಿಯಾ ಬ್ಯಾಂಗ್ಳೂರೇ ಇದೆ.
ಓಕೆ,
ಸೊ ನಿಯರ್ ಬೈ ಏರಿಯಾಸ್ ಏನಾದರೂ ಸ್ವಲ್ಪ ಲಾಂಗ್ ಆಗ್ತಾ ಇದೆ ಅಂದರೆ ನಾವು ಮೆಟ್ರೋ ಸಿಸ್ಟಮ್ ಮೆಟ್ರೋ ಇರೋದ್ರಿಂದ ಸೊ ಫ್ಲೆಕ್ಸಿಬಲ್ ಆಗಿ ಇರ್ತೀವಿ ನಾವು.
ಬೆಸ್ಟು. ನೀವು ಬೆಂಗಳೂರಲ್ಲಿ ಎಲ್ಲೇ ಇರಲಿ ನಿಮ್ಮ ಮನೆಗೆ ಪಿಕ್ ಆ್ಯಂಡ್ ಡ್ರಾಪ್ ಮಾಡ್ತಾರೆ. ಫ್ರೀಯಾಗೆ ಬನ್ನಿ, ನಿಮ್ಮ ಫ್ಯಾಮಿಲಿ ಜೊತೆ ಬನ್ನಿ, ಜಾಗ ನೋಡಿ ಹೇಗಿದೆ ಅಂತ, ಆಮೇಲೆ ನೀವು ಡಿಸಿಷನ್ನ ತಗೊಬೋದು. ಆ್ಯಂಡ್ ನಿಮ್ಮ ಆಫೀಸಲ್ಲಿ ಬರುತ್ತೆ ಸರ್?
ನಮ್ಮದು ಸೈಟ್ ಆಫೀಸ್ ಅಂತ ಇಲ್ಲೇ ಒಂದಿದೆ.
ಹಾಂ,
ಸೊ ಇದು ಬಿಟ್ಟು ನಿಮಗೆ RR ನಗರದಲ್ಲಿ ನಮ್ಮದು ಒಂದು ಆಫೀಸ್ ಇದೆ.
Okay,
So double road Kanti sweets ಆಪೋಸಿಟಲ್ಲೇ ನಮ್ಮ ಆಫೀಸ್ ಇದೆ.
ನೀವು ಅಲ್ಲೂ ಬೇಕಾದರೆ ಹೋಗಿ ಸರ್ನ ಮೀಟ್ ಮಾಡ್ಬೋದು. ಏನೇ ನಿಮಗೆ ಡೀಟೇಲ್ಸ್, ಎಕ್ಸ್ಟ್ರಾ ಡೀಟೇಲ್ಸ್ ಬೇಕಂದ್ರೆ ಕೆಳಗಡೆ ಹೋಗ್ತಾ ಇರೋ ಅಂಥ ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡಿ ಸರ್ ಹತ್ರ ಕೇಳಿ. ನನಗಂತೂ ಸಖತ್ ಇಷ್ಟ ಆಗಿದೆ. ನೀವು ತುಂಬ ಜನ ಇಷ್ಟಪಟ್ರಿ ಲಾಸ್ಟ್ ಟೈಮ್ ವಿಡಿಯೋಸ್ ನೋಡಿ. ಆ್ಯಂಡ್ ಸೊ ನಿಂಗೆ ಹೆಂಗೆ ಅನ್ನಿಸ್ತು ಇಲ್ಲಿ ಜಾಗ ಆಗಿರ್ಬೋದು ಎಲ್ಲ ಅಲ್ವಾ?
ಚೆನ್ನಾಗಿದೆ, ಒಳ್ಳೆ ನೇಚರ್ ಇದೆ.
ಹಾಂ, ಸುತ್ತಮುತ್ತ ತುಂಬ ಚೆನ್ನಾಗಿದೆ.
ಕಮ್ಯುನಿಟಿ ಅಂದರೆ ಎಲ್ಲರಿಗೂ ಒಂಥರ ಸೆಕ್ಯೂರಿಟಿ ಇದೆ.
ಹಾಂ, ಸೆಕ್ಯೂರಿಟಿ ಇರುತ್ತೆ. ಆ್ಯಂಡ್ ಬೆಂಗಳೂರು ಆ ಟ್ರಾಫಿಕ್ ಫುಲ್ಲು ಮನೆ ಮನೆ ಗೋಡೆ ಕಚ್ಕೊಂಡು ಕಚ್ಕೊಂಡಿರುತ್ತೆ. ಅಲ್ಲಿದ್ದಿ ಒಂಥರ ಅನ್ಸಿ ನಿಮ್ಗೆ ಒಂಥರ ಇಲ್ಲಿ ಬಂದು ಆರಾಮಾಗಿ ಜೀವನ ಕಳಿಬೇಕು ಅಂದರೆ ನೀವು ಆರಾಮಾಗಿ ಇಲ್ಲಿಗೆ ಬರ್ಬೋದು. ಆ್ಯಂಡ್ ಅಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you so much.